ಅಮೆರಿಕ ತೈಲವಾರ್ ನಡುವೆ ಹೆಚ್ಚಾಗ್ತಾ ಇದೆ ಭಾರತದ ಪ್ರಾಬಲ್ಯ. ವರ್ಷಾಂತ್ಯದಲ್ಲಿ ಭಾರತಕ್ಕೆ putin ಹಾಗೂ ಜೆಲೆನ್ಸ್ಕಿ ಭೇಟಿ ಕೊಡಲಿದ್ದಾರೆ. ಭಾರತಕ್ಕೆ ಭೇಟಿ ನೀಡುವಂತೆ ಜೆಲೆನ್ಸ್ಕಿಗೆ ಪ್ರಧಾನಿ ಮೋದಿ ಆಹ್ವಾನವನ್ನು ಕೊಟ್ಟಿದ್ದಾರೆ. ಇದಕ್ಕೆ ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ದಿನಾಂಕ ನಿಗದಿ ಮಾಡೋದಷ್ಟೇ ಬಾಕಿ ಇದೆ. ಇದರ ಬೆನ್ನಲ್ಲೇ ರಷ್ಯಾ ಅಧ್ಯಕ್ಷ putin ಕೂಡ ಭಾರತಕ್ಕೆ ಭೇಟಿ ಕೊಡುವಂಥ ಉಮೇದಿನಲ್ಲಿದ್ದಾರೆ. ಈ ಬಗ್ಗೆ ದೃಢಪಡಿಸಿದ್ದಾರೆ ರಾಷ್ಟ್ರೀಯ ಭದ್ರತಾ ಸಲಹಾಗಾರ ಅಜಿತ್ ದೋವಲ್. ರಷ್ಯಾದ ಇಂಟರ್ಫ್ಯಾಕ್ಸ್ ಸುದ್ದಿಸಂಸ್ಥೆ ಕೂಡ ಇದನ್ನು ಖಚಿತಪಡಿಸಿದೆ. ಇದು ಜಾಗತಿಕ ಮಟ್ಟದಲ್ಲಿ ಭಾರತದ ಪ್ರಾಬಲ್ಯವನ್ನು ಹೆಚ್ಚಾಗ್ತಿರೋದಕ್ಕೆ ಹಿಡಿದಿರುವಂಥ ಕೈಗನ್ನಡಿಯಾಗಿದೆ. ಹಾಗಾದರೆ ಸುಂಕದಿಂದ ರಿಲೀಫ್ ಸಿಗುತ್ತಾ ಅನ್ನೋದನ್ನು ನೋಡೋದಾದ್ರೆ, ಟ್ರಂಪ್ ಎಚ್ಚರಿಕೆಯ ಬಳಿಕವೂ ಕೂಡ ಭಾರತ ರಷ್ಯಾದಿಂದ ತೈಲವನ್ನು ಖರೀದಿ ಮಾಡ್ತಾ ಇದೆ. ಮೊದಲು ಭಾರತದ ಮೇಲೆ 25%ರಷ್ಟು ಸುಂಕವನ್ನು ಅಮೆರಿಕ ವಿಧಿಸಿತ್ತು. ಬಳಿಕ 50ಕ್ಕೆ ಹೆಚ್ಚಳ ಮಾಡಿತ್ತು ಅಮೆರಿಕ. ಅದು ಹುಚ್ಚು ಅಧ್ಯಕ್ಷನ ಆಡಳಿತ. ಈ ಸುಂಕ ಆಗಸ್ಟ್ 27ರಿಂದ ಅನ್ವಯವಾಗುತ್ತೆ. ಅಷ್ಟರಲ್ಲಿ ಭಾರತಕ್ಕೆ ರಿಲೀಫ್ ಸಿಗುತ್ತಾ ಎನ್ನುವ ಪ್ರಶ್ನೆ ಇದೆ. ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಬಗ್ಗೆ ಕೇಂದ್ರ ಸಚಿವ ಕಿರಣ್ ರಿಜಿಜು ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಿರಣ್ ರಿಜಿಜು ಹೇಳಿಕೆಗೆ ಕಾಂಗ್ರೆಸ್ ನಾಯಕ ಹರೀಶ್ ಚೌಧರಿ ತಿರುಗೇಟು ಕೊಟ್ಟಿದ್ದಾರೆ. ಬಿಜೆಪಿಯವರು ಜನರನ್ನ ದಿಕ್ಕು ತಪ್ಪಿಸುವ ರಾಜಕೀಯ ಮಾಡ್ತಾ ಇದ್ದಾರೆ. ಇವತ್ತು ಇಡೀ ದೇಶವೇ ಮತ ಕಳ್ಳತನದ ಬಗ್ಗೆ ಮಾತನಾಡ್ತಾ ಇದೆ. ಬಿಜೆಪಿಯಲ್ಲಿ ಯಾರಿಗೂ ಕೂಡ ಯೋಚಿಸುವ ಮತ್ತು ಮಾತನಾಡುವ ಹಕ್ಕಿಲ್ಲ. ಆದರೆ ಕಾಂಗ್ರೆಸ್ನಲ್ಲಿ ಎಲ್ಲರಿಗೂ ಯೋಚಿಸುವ, ಮಾತನಾಡುವ ಹಕ್ಕಿದೆ. ಖರ್ಗೆ ಮತ್ತು ರಾಹುಲ್ ಗಾಂಧಿ ಎಲ್ಲರೂ ಒಟ್ಟಾಗಿ ಹೋಗ್ತಾ ಇದ್ದೇವೆ, ಆದರೆ ಬಿಜೆಪಿಯಲ್ಲಿ ಅಂತ ಅವಕಾಶ ಇಲ್ಲ ಅಂತ ಹೇಳಿ ಚೌಧರಿ ಲೇವಡಿ ಮಾಡಿದ್ದಾರೆ. ರಾಹುಲ್ ಅಪಾಯಕಾರಿ ಹಾದಿಯಲ್ಲಿ ಸಾಗ್ತಾ ಇದ್ದಾರೆ ಅಂತ ಹೇಳಿ ಕಿರಣ್ ರಿಜಿಜು ಹೇಳಿದ್ರು. ಅದಕ್ಕೆ ಹರೀಶ್ ಚೌಧರಿ ಕೊಟ್ಟಿರುವಂಥ ಉತ್ತರ ಇದು.
ये डिफ्लेक्शन की राजनीति कर रहे हैं। आज पूरा देश वोट चोरी के बारे में बात कर रहे हैं, तो एक नई बात लेकर आ गए माखन चोरी के बारे में। जो मूल मुद्दे हैं, मूल मांग है, उनसे डिफ्लेक्शन में कर रहे हैं। किरण रिजिजू जी की जो भारतीय जनता पार्टी के अंदर स्थिति है वो कांग्रेस में नहीं है। वहां किसी को सोचने और बोलने का अधिकार नहीं है। कांग्रेस के अंदर आंतरिक तौर पर सबको सोचने और बोलने का अधिकार है। हमारे खड़गे जी और राहुल गांधी जी सबको साथ में लेकर और कांग्रेस चला रहे हैं। ये डिफ्लेक्शन की राजनीति कर रहे हैं।